Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಬಹುಶಃ ಈಗಾಗಲೇ ನೀವಿಲ್ಲೆಲ್ಲ ಸೇರಿರೋದು ಏತಕ್ಕಾಗಿ ಅಂತ ತಮಗೆಲ್ರಿಗೂ ಗೊತ್ತಿರೋ ವಿಚಾರನೇ. ಶಿಕ್ಷಕರ ಕ್ಷೇತ್ರದಿಂದ ಮೇಲ್ಮನೆಗೆ ಈಗಾಗಲೇ ಚುನಾವಣೆ ನಡೀತಾ ಇದೆ. ಈ ಒಂದು ಚುನಾವಣೆಯಲ್ಲಿ ಅನೇಕ ಗಣ್ಯರೆಲ್ಲ ನಿಂತಿದ್ದಾರೆ. ಈ ಒಂದು ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾದಳದ ಒಮ್ಮತದ ಅಭ್ಯರ್ಥಿಯಾಗಿ YA Narayana ಸ್ವಾಮಿಯವರು ಚುನಾವಣೆಗೆ ನಿಂತಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ MULBAGAL ತಾಲೂಕಿನ ಭಾರತೀಯ ಜನತಾ ಪಕ್ಷದ ಮುಖಂಡರು, ಜಾತ್ಯತೀತ ಜನತಾದಳದ ಮುಖಂಡರು, ನಮ್ಮ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರ ನೇತೃತ್ವದಲ್ಲಿ YA Narayana ಸ್ವಾಮಿಯವರ ಪರವಾಗಿ ಅವರಿಗೆ ಮತವನ್ನು ತಮ್ಮಲ್ಲಿ ಯಾಚಿಸಲು ಇವತ್ತು ನಮ್ಮ ಶಾಲೆಗೆ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, YA Narayana ಸ್ವಾಮಿಯವರು ಈಗಾಗಲೇ ನಿಮಗೆಲ್ರಿಗೂ ಕೂಡ ಚಿರಪರಿಚಿತರು. ಇದು 4ನೇ ಬಾರಿ ಅವರು ಚುನಾವಣೆಗೆ ನಿಲ್ತಾ ಇರ್ತಕ್ಕಂಥದ್ದು. ಅವರೇನು ಭಾಳ ದೂರದ ವ್ಯಕ್ತಿ ಅಲ್ಲ, ಹತ್ತಿರದ ಶ್ರೀನಿವಾಸಪುರ ತಾಲೂಕಿನವರು, ನಮ್ಮ ತಾಲೂಕು ಕೂಡ ಭಾಳ ಬೇಕಾದವರು. ಶಿಕ್ಷಕರ ಕ್ಷೇತ್ರದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿರ್ತಕ್ಕಂಥವರು. ಮುಂದಕ್ಕೆ ಕೂಡ ಶಿಕ್ಷಕರಿಗೋಸ್ಕರ ಅವರಿಂದ ಅನೇಕ ಇವುಗಳನ್ನು ನಾವು ನಿರೀಕ್ಷೆ ಮಾಡ್ಕೋಬೋದಾಗಿದೆ. ಅಂಥ ಒಂದು ವ್ಯಕ್ತಿಯನ್ನು ಗೆಲ್ಲಿಸ್ಕೊಂಡ್ರೆ ನಮ್ಮ ನಡುವೆ ಇರ್ತಕ್ಕಂಥವ್ರು ಅವರು. ಗೆದ್ದ ಮೇಲೆ ಎಲ್ಲೋ ಹೋಗಿ ಅಲ್ಲಿದ್ದು ನಮಗೆ ಕಾಣಿಸದೇ ಇರ್ತಕ್ಕಂಥ ವ್ಯಕ್ತಿ ಅಲ್ಲ, ಯಾವಾಗಲೂ ಕೂಡ ನಮ್ಮ ಜೊತೆ ಇರ್ತಕ್ಕಂಥ ವ್ಯಕ್ತಿ. ಅಂಥ ವ್ಯಕ್ತಿಯನ್ನು ಗೆಲ್ಲಿಸ್ಕೊಂಡ್ರೆ ನಮಗೆಲ್ರಿಗೂ ಒಳ್ಳೇದಾಗ್ತದೆ ಅಂತೇಳಿ ನನ್ನ ಭಾವನೆ. ನಮ್ಮ ಶಾಲೆಯಿಂದ ಎಲ್ಲರೂ ಕೂಡ YA Narayanaswamy ಅವರಿಗೆ ಮತ ಚಲಾಯಿಸಬೇಕು ಅಂತೇಳಿ, ಮತ್ತು ನೀವು ಏನು ನಮ್ಮ ಶಾಸಕರು ಆಗಮಿಸಿದರೆ ಅವರಿಗೆ ನೀವು ಆಶ್ವಾಸನೆಯನ್ನು ಕೊಡಬೇಕಾಗ್ತದೆ. ಅವರಿಗೆ ನಮ್ಮ ಶಾಲೆ ಮೇಲೆ ಅಪಾರವಾದಂಥ ಒಂದು ನಂಬಿಕೆ ಇದೆ. ಆ ಒಂದು ನಂಬಿಕೆಯನ್ನು ಹುಸಿ ಮಾಡದೆ ನಾವೆಲ್ಲರೂ ಕೂಡ, ನಂದು ಓಟಿಲ್ಲ, ಇರೋದೆಲ್ಲ ನಿಮ್ಮದೇನೆ, ನೀವೆಲ್ಲರೂ ಕೂಡ ಅವರ ನಿರೀಕ್ಷೆಯನ್ನು ಹುಸಿ ಮಾಡದೆ ಆ ಮತವನ್ನು YA Narayanaswamy ಅವರಿಗೆ, ಮತ ಅಂದರೆ ಯಾವುದೋ ಒಂದು ಮತ ಹಾಕ್ಬಿಡೋದಲ್ಲ, ಇದು ಪ್ರಿಫರೆನ್ಷಿಯಲ್ ಮತ. 1, 2, 3 ಎಷ್ಟು ಮತಗಳನ್ನು ಹಾಕ್ಬೋದು ನೀವು. ಹಂಗಂತೇಳಿ ಎರಡನೇ ಮತ ಮೂರನೇ ಮತ ಹಾಕೋಕ್ಕೆ ಹೋಗಬೇಡಿ. ಮೊದಲನೇ ಮತವನ್ನು YA Narayanaswamy ಅವರಿಗೆ ನಿಗದಿ ಮಾಡಿ ಅವರ ಹೆಸರಿನ ಪಕ್ಕ 1 ಅಂತ ಬರೆಯೋ ಮುಖಾಂತರವಾಗಿ ಅವರನ್ನು ಜಯಶೀಲರನ್ನಾಗಿ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಿಮ್ಮನ್ನು ಕಳಕಳಿಯಿಂದ ಪ್ರಾರ್ಥಿಸ್ತಾ ಇದ್ದೇನೆ. ನೀವೆಲ್ಲ ಕೂಡ ಅದೇ ಪ್ರಕಾರ ನಡ್ಕೊಳ್ತೀರಿ ಅನ್ನೋ ಒಂದು ಭಾವನೆಯಿಂದ ಮುಂದೆ ನಮ್ಮ ಶಾಸಕರು ತಮ್ಮನ್ನು ಕುರಿತು ಮಾತಾಡಬೇಕು ಅಂತೇಳಿ ಎರಡು ಮಾತನ್ನು ಮಾತಾಡಬೇಕು ಅಂತ ಅವ್ರನ್ನ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.